ಬಹಳ ಖುಷಿಯಾಗಿದೆ ಜಗದೀಶ್ ಶೆಟ್ಟರ್ ಸಾಹೇಬ್ರೆ ಬಿಜೆಪಿ ಹೋಗಿದ್ದು ನನಗೆ ತುಂಬಾ ಖುಷಿಯಾಗಿದೆ ಯಾಕಂದ್ರೆ ಅವರು ಯಾತಕ್ಕಾಗಿ ಬಂದು ಯಾತಕ್ಕಾಗಿ ಹೋಗಿದ್ದಾರೆ ನೀವು ಅವ್ರನ್ನ ಕೇಳಿ ಬಟ್ ನನಗೆ ವೈಯಕ್ತಿಕ ಬಹಳ ಖುಷಿಯಾಗಿದೆ ಅವ್ರು ಹೋಗಿರ್ತಕ್ಕಂಥ ತುಂಬಾ ಖುಷಿಯಾಗಿದೆ ಬರಬೇಕು ಅನ್ನೋ ಕಾರಣಕ್ಕೆ ನಾನು ಸೇರ್ಪಡೆ ಆಗಿ ಬಿಜೆಪಿ ಅಂತ ಹೇಳಬೇಕು ಅಲ್ಲ ಬಿಟ್ಟು ಬರೋ ಕಲ್ಲಿಗೆ ಒಂದು ಹೇಳಿದ್ರು ಈಗ ಹೋಗೋ ಕಲ್ಲಿಗೆ ಒಂದು ಹೇಳ್ತಾರೆ ಇವೆಲ್ಲ ಕಾಮನ್ ರಾಜಕಾರಣದಲ್ಲಿ ಬಟ್ ಮೈ ಪರ್ಸನಲ್ ಕಮೆಂಟ್ ಇಸ್ ಐ ವೆರಿ ಹ್ಯಾಪಿ ಜಗದೀಶ್ ಅಲ್ಲ ಒಂದು ಮುಗಿಸ್ಬಿಡ್ತೇನೆ ಜಗದೀಶ್ ಜಗದೀಶ್ ಶೆಟ್ಟರ್ ಸಾಹೇಬ್ರಿಗೆ ನಾವು ಅವ್ರ ಪಾರ್ಟಿ ಬಿಟ್ಟು ಬಂದಾಗ ಅವ್ರು ಮಾತನಾಡಿರ್ತಕ್ಕಂಥ ಮಾತು ಭಾಷಣ ತಾವೇ ಕೇಳಿದ್ದರಿ ಕಾಂಗ್ರೆಸ್ಸು ಅತ್ಯಂತ ಗೌರವ ಹೇಳಿ ಅವ್ರನ್ನ ಕೊರ್ ಕರೆಸಿ ಅವ್ರಿಗೆ ಗೌರವವನ್ನು ಕೊಟ್ಟು ಎಮ್ ಎಲ್ ಸಿ ಕೂಡ ಮಾಡಿದ್ವಿ ಎಲ್ಲ ಪಾರ್ಟಿ ಮೀಟಿಂಗ್ಗಳಲ್ಲಿ ಸೀನಿಯರಿಟಿ ಲೆವೆಲಲ್ಲಿ ಹೋಗಿ ಕುತ್ಕೊಂಡು ಎಲ್ಲ ಸ್ಟೇಜ್ಗಳಲ್ಲಿ ಅವರಿಗೆ ಅಷ್ಟು ಅವಕಾಶಗಳನ್ನ ಕೂಡ ನಾವು ಕೊಟ್ಟಿದ್ವಿ ಇವತ್ತು ದಿಢೀರ್ ಹೇಳಿ ಮತ್ತೆ ತಿರ್ಗಾ ವಾಪಸ್ಸು ಪಿಗೆ ಹೋಗಿರ್ತಕ್ಕಂಥದ್ದು ನನಗಂತೂ ಬಹಳ ಖುಷಿ ತಂದಿದೆ ಇನ್ನು ಉಳಿದಿದ್ದು ಏನೇ ಇದ್ರು ಅವ್ರನ್ನ ನೀವು ಕೇಳಿದ ಹಿಂಗೆ ಇತ್ತು ಸ್ವಲ್ಪ ಹೊಗೆ ಬರ್ತದಲ್ಲ ಬೆಂಕಿ ಹಿಂಗೆ ಹೊಗೆ ಬಂದಿತ್ತು ಇತ್ತು ಯುವ ರಾಜಕಾರಣ ಈಗ ಅವರೇ ಬಹಳ ಮೊರಾಲಿಟಿ ಇರ್ತಕ್ಕಂಥವ್ರು ಅವರೆಲ್ಲರೂ ಈಗ ಅವ್ರನ್ನೇ ಕೇಳಬೇಕು ಯಾಕಂದ್ರೆ ಈ ತರ ಒಬ್ಬ ಯಾಕಂದ್ರೆ ಮಾಜಿ ಮುಖ್ಯಮಂತ್ರಿಗಳವರು ಒಂದು ಪೊಲಿಟಿಕಲ್ ಐಡಿಯಾಲಜಿಗ್ ನಾವು ಒಂದ್ಕೋಬೇಕು ಇಲ್ಲದ್ರೆ ಯಾವುದೋ ಒಂದು ಸಿಸ್ಟಮಿಗೆ ಬೇಕು ಮತ್ತು ಅವ್ರು ಯಾಕೆ ಹೋಗಿದ್ರು ಅವ್ರ ಪರ್ಸನಲ್ ಕಾರಣ ಇರ್ತದೆ ಐ ಹ್ಯಾವ್ ಗಾಟ್ ಅರ್ ಐ ಹ್ಯಾವ್ ಗಾಟ್ ಗ್ರೇಟೆಸ್ಟ್ ರಿಗಾರ್ಡ್ ಅಂಡ್ ರೆಸ್ಪೆಕ್ಟ್ ಫಾರ್ ಹಿಮ್ ಬಟ್ ಪರ್ಸ್ನಲಿ ನೀವು ಕೇಳಿದ್ರೆ ಅವ್ರು ಹೋಗಿರ್ತಕ್ಕಂಥದ್ದು ನನಗೆ ಬಹಳ ಖುಷಿ ತಂದಿದೆ ನಮಗೇನು ಇಲ್ಲ ರೀ ಕಾಂಗ್ರೆಸ್ ಪಾರ್ಟಿ ಎರಡು ನಮ್ದು ಬಾಕ್ಲರ್ ಪಾರ್ಟಿ ನಮ್ಮ ಸಿಟಿ ಬಸ್ ಇದ್ದಂಗೆ ಯಾರೆಲ್ಲ ಹತ್ಬೋದು ಯಾರನ್ನೆಲ್ಲ ನೋಡ್ಬೋದು ನಮಗೇನು ತೊಂದರೆ ಇಲ್ಲ ನಮಗಿರ್ತಕ್ಕಂಥ ಕೋಟ್ಯಾಂಜನ ಕಾರ್ಯಕರ್ತರ ಇದ್ದಾರೆ ನಮ್ಗೆ ಓಟರ್ಸ್ ಇದ್ದಾರೆ ಯಾರು ಬೇಕಾದ ಬಸ್ ಹತ್ಬೋದು ಹೇಳ್ಕೊಂಡು ಹೋಗ್ಬೋದು ನಮಗೇನು ತೊಂದರೆ ಇಲ್ಲ ನಮ್ಮ ಪಾರ್ಟಿಗೆ ಸೇರ್ಪಡೆ ಆಗಿರ್ತಾರೆ ಮುಂದೆ ಬರ್ತಕ್ಕಂಥ ನೆಲೆ ಖಂಡಿತವಾಗಿ ಸೇರ್ಪಡೆ ಆಗ್ತಾರೆ ಈಗ ಹೇಳೋದಲ್ಲ ಹಂಗೆ ಗೊತ್ತಿಲ್ಲ ಲಕ್ಷ್ಮಣ ಸೌದಿ ಸಾಹೇಬ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಬರ್ತಾರೆ ಮುಂದೆ ಕೆಲವು ಎಮ್ ಎಲ್ ಎಗಳು ನಮ್ಮಲ್ಲಿ ಸೇರ್ತಕ್ಕಂಥವ್ರು ಇದ್ದಾರೆ ಸಮಯ ಬಂದಾಗ ಖಂಡಿತವಾಗಿ ಹೇಳ್ತೀವಿ ನಿಮಗೇನು ಹೇಳಾರಂಗೆ ಏನು ಮಾಡೋಕ್ ಬರೋದಿಲ್ಲ ಹೇಳಿ ಹೇಳ್ತೀವಿ